ನಿಂತಳ ಗಡಿಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಬರತಳ ನನ್ನ ಹುಡುಗಿ. ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತಳ ಗಡಿಬಿಡಿಗಿ, ನಿಂತಳ ಗಡಿಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಬರತಳ ನನ್ನ ಹುಡುಗಿ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಬೆಳಗಂಗ ತಿನ್ನ ಅಂತೀನಿರನ್ನ ಕೋಲಾರದ ಬಣ್ಣ. ಕಾಶ್ಮೀರ ಹಣ್ಣ ಬೆಕ್ಕಿನ ಕಣ್ಣ ಏನ ನಿನ್ನ ಬಣ್ಣ, ಒಳಗಂಗ ತಿನ್ನ ಅಂತೀನಿರನ್ನ ಕೋಲಾರದ ಮಣ್ಣ. ಮುತ್ತಿನೊಳಗ ಮತ್ತಗ ಮಾಡಿ ಕರೆ ಹೇಳ ನೀನ, ಬರತಿ ಇಲ್ಲ ಬೆನ್ನ. kalaginakoppaದ ಬಸ್ ಸ್ಟ್ಯಾಂಡಿನಾಗ ನಿಂತಳ ಗಡಿಬಿಡಿಗಿ, ನಿಂತಳ ಗಡಿಬಿಡಿಗಿ. ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರತಳ ನನ್ನ ಹುಡುಗಿ, ಬರತಳ ನನ್ನ ಹುಡುಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಆಕಳ ಈ ಹುಡುಗಿ, ಕಾಟೇವಾಡಿ ಕುದುರೆಯಂಗ ಐತಿ ಈಕಿ ನಡಿಗಿ. ಕಣ್ಣಿಗೆ ಚಸ್ಮಾ ಕಾಲಾಗ ಚೈನ ಆಕಳ ಈ ಹುಡುಗಿ, ಕಾಟೇವಾಡಿ ಕುದುರೆಯಂಗ ಐತಿ ಈಕಿ ನಡಿಗಿ. ಮೈಸಾಗಿನ ಮಾಡಿ ಘಾಸಿ ಮಾಡಿದಿ ನೀ ಎಂತ ಹುಡುಗಿ, ಕಟಿಲಿ ಬಿಟ್ಟಿದಿ ಹೋಗಿ. ಕಾಲೇಜ ಕೊಪ್ಪ ಬಸ್ಟ್ಯಾಂಡಿನ್ಯಾಗ ನಿಂತಳ ಕಡಿಬಿಡಿಕಿ, ನಿಂತಳ ಕಡಿಬಿಡಿಕಿ.
ಅನ್ನವರ
ಕಾಲೇಜ ಮುಗಿಸಿ ಗಜಬಜ ಮಾಡಿ ಬರುತ್ತಳ ನನ್ನ ಹುಡುಗಿ, ಬರುತ್ತಳ ನನ್ನ ಹುಡುಗಿ. ಹತ್ತಿರ ಇದ್ದಾಗ ನಕ್ಕೊಂತ ಕರ್ಕೊಂತ ಮೈಯ ಮನಸಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊರಿ ಕರಿಯಾಕಿ. ಹತ್ತಿರದಾಗ ಇದ್ದಾಗ ನಕ್ಕೊಂತ ಆಡ್ಕೊಂತ ನಡಿಯಾಕಿ, ಎತ್ತರದಾಗ ನಿಂತಾಗ ತುತ್ತೂರಿ ಊರಿ ಕರಿಯಾಕಿ. ಕಣ್ಣವರಿಯಾಗುವವರೆಗೂ ನಕ್ಕು ನಡಿಯಾಕಿ, ಆಮೇಲೆ ಜಡಿಸಿ ಒಗಿಯಾಕಿ. ಬಾಗಲಕೋಟೆ ಬಸ್ಟ್ಯಾಂಡಿನ್ಯಾಗ ನಿಂತಳ ಕಡಿಬಿಡಿಕಿ, ನಿಂತಳ ಕಡಿಬಿಡಿಕಿ. ಕಾಲೇಜ ಮುಗಿಸಿ ಗಜಬಜ ಮಾಡಿ ಬರತಳ ನನ್ನ ಹುಡುಗಿ, ಬರತಳ ನನ್ನ ಹುಡುಗಿ.
ಏ ಹುಡುಗಿ, ಬೇಕಿರ ಬಳಿ? ಇಂಥ ಬಳಿ ನಮ್ಮ ಮುರುಕಾಟಿ ಬಳಗಾರ್ನಿ ಕೊಡ್ರಿ ಸಿಗಾಗಿಲ್ಲ, ಮತ್ತು ನಮ್ಮ ಗುಂಡೋಳಿ ಬೇಬಕ್ಕ ಅಂಗಡಿನೂ ಸಿಗಾಗಿಲ್ಲ ನೋಡ.
ಎಲ್ಲಿಂದ ಕಳವು ಮಾಡ್ಕೊಂಡ್ ಬಂದಿ ಬಳಿನ?
ಇವು ಬಳ್ಳಿ ತರ್ಬೇಕಾದ್ರ ಮೊನ್ನೆ ಉಳಿವಿಗೆ ಪಾದಯಾತ್ರೆ ಹೋಗಿದ್ನೆ, ಕರೆನಂತ ತಿಳ್ಕೊಬೇಡ.
ಎಲ್ಲಿ? ಮತ್ತ ಏನ್?
ಅರಶಕ್ತಿ
ಇವು ಮೊದ್ಲ ಬೇಬಿಟಿ ಇವ 100ನ್ಯಾಗ ಒಂದ್ ಖರೆ, ಎಲ್ಲ ಸುಳ್ಳ 99.
ಹೌದಾ? ಮತ್ತೆ ಸುಳ್ಳು ಮಾಮ ನೀನು, ಮತ್ತೆ ಕರೆ ಹೇಳ ಮಾಮ ಬೇಕು.
ನಾಡು ಸುಳ್ಳು ಹೇಳಿದ್ರು ಸತ್ಯ ಹರಿಶ್ಚಂದ್ರ ನಮ್ಮ ಗಂಗಾರಾಮನ ಇಸ್ಲ್ಯಾಕ ಕೇಳ, ಅವ ಹೇಳ್ತಾನ ನೋಡ,
ಯಾವ? ಏನಂತ ಕೇಳಿ?
ಪಪ್ಪೆನ ಬೆನ್ನ ಹತ್ತಬೇಡ, ಮೊದ್ಲ ಎರಡು ಮಾಡ್ಕೊಂಡು ಒಂದ್ ಬಿಟ್ಟಾನ ಸೊರುಗಾವ, ಅದ್ರಾಗ ನಿನಗೂ ಮತ್ತ ಹೌದ ನೋಡ.
ಎಲ್ಲದ ಮಾವ? ವಲ್ಲಪ್ಪ, ಎರಡು ಮೂರು ಮಾಡ್ಕೊಂಡು ಅವ್ನ್ ಸುದ್ದಿಗೆ ಹೋಗಕ್ ವಲ್ಲಂತೀನಿ.
ಯಾಕ ಒಮ್ಮೆ ಮಾಡ್ಕೊಂಡ್ ನೋಡ್ರ, ಇಲ್ಲ ಇಟ್ಕೊಂಡ್ರ ನೋಡ,
ವಲ್ಲಪ್ಪ, ನಾ ಸಣ್ಣಕದೀನಿ.
ಅನ್ನವರ
ಒಂದ ಚಾನ್ಸ್ ಇಟ್ಕೊಂಡು ನೋಡ,
ವಲ್ಲವ, ನಮ್ಮವ್ವ ನನ್ನ ಬಡಿತಾಳ.
5 ನಿಮಿಷ
ಒಂದು ಸೆಕೆಂಡ್ ವಲ್ಲನ.
ಹ್ಞೂ ಅಂದ್ರ
ವಲ್ಲಪ್ಪ, ನಮ್ಮವ್ವನು ನಮ್ಮವ್ವ ಇಲ್ಲೇ ನಿಂತ ಓಡಲ್ಲಿ.
ಬೆಳಿಗ್ಗೆ ಹರಿಯೋದ್ರಾಗ ಶ್ರೀ ಪಿಶಲಿಂಗೇಶ್ವರ ಗುಡಿ ಕಡೆ ಹೋಗಿ 3 ಗಂಟೆ ಕಟ್ಟೆ ಸುಭಾಷ್ ಗೌಡ್ರ ನಮಸ್ಕಾರ ಮಾಡ್ಕೊಂಡ ಕಾಯಿಗೆ ಸುಬ್ಬಾಕ ಅಬ್ರು ಕಡ್ಲಾತೋರ ಅಂಟೇತ ಅಂತಾರ.
ಹೋಗಿ ಕಟ್ಟಿ ಮಾಡ್ಕೊಂಡ.
ಆ ಪೈಲಾಸ್ ದೋನ್ ಹೊಲ್ಯಾತ ಈಜ್ ಬಿ ಅನು ಓಡ್ಲಾಕ ಕಾಯಿಗೆ ಮಜಿ ಬಾಳೆ ಅಂತಾನವ.
ಯಾರವ? ಇವರಪ್ಪ ಯಾರಪ್ಪ?
ನಮ್ಮ ಅಪ್ಪ.
ನಿಮ್ಮಪ್ಪ ಅದನ್ನ ಗೊಟ್ಟಕಂದಾನ ಬಂದಾನನು.
ಏ ನಿನ್ನವನ ಈ ಊರಾಗನ ಗಟ್ಟಿ ಮುಟ್ಟಿ ಅಂದ್ರ ಅವ ಈಗ
ಎಲ್ಲದನವ ನಮ್ಮ ಮಾಮ?
ಅವ ನೋಡ್ಬೇಕಾದ್ರ ನೀ ಬ್ಯಾಟ್ರಿ ತಗೊಂಡು ಹೋಗ್ಬೇಕು.
ಯಾಕೆ ಇಷ್ಟು ದೊಡ್ಡ ಟ್ಯೂಬ್ಲೈಟ್ ಕಾಣಂಗಿಲ್ಲ?
ಬೆಳಿಗ್ಗೆ 7 ಗಂಟೆಗೆ ಹೋಗೋದು ಹೋದಂದ್ರ ರಾತ್ರಿ 8 ಗಂಟೆಗೆ ನಮ್ಮ ಮನೆಗೆ.
ಹೌದಾ? ಹೆಂಗ ಮತ್ತ ನಿಮ್ಮ ಅವ್ವನ ಗತಿ?
ಆ ಇವ್ರೇನ 4 ಒಂದ್ ಹೆಣ್ಣ ಮತ್ತೊಂದ್ ಸಾಕ್ಲ,
ಮುಂಜಾನೆ ರಾತ್ರಿಯಿಂದ ಇರ್ತಾನವ.
ಮತ್ತೊಂದು ಹೊಡಿತೇನ ಲಾಸ್ಟ್ ಚೀಲ ಬಡಿ ಮಸ್ತ
ಬಳಿಯರ ಹಾಕು.
ಹಾಕ್ತೇನ್ ವೇಟ್ ಮಾಡ.
ನನಗ ಪುರ್ಸತ್ತ ಇಲ್ಲ. ಫುಲ್ ಬಿರ್ಸಿಗೆ ಎದ್ದಿನ, ಫುಲ್ ಬಿರ್ಸಿಗೆ ಎದ್ದ ಗದಗಿನಿಂದ ಬಂದೀನಿ. ಯಾಕೆ ಹುಚ್ಚಕತ್ತೀಯ ಮಂದ್ಯಾಗ? ಕುಸ್ತಿ ಹಿಡ್ತ್ಯಾ?
ಮತ್ತ
ಒಳಗೇನಾರ ಹಾಕೊಂಡಿಲ್ಲ?
ನಿನ್ನವನ್ ಕಂಪ್ನಿ ಐತೆ
ಏ ಕಂಪನಿ ಅಲ್ಲಿ ಪಕ್ಕ ಲೋಕಲ್ ಬ್ರ್ಯಾಂಡ್ ಇದು.
ಲೋಕಲ್ ಅದು ಹಾಕೊಳವಲ್ಲ ನಿಮ್ ಮಗ. ಅವಾಗಿತ್ತದ 8 ವರ್ಷದಿಂದ ಲೋಕಲ್.
ಯಾವ ಕಂಪನಿ?
ಜಾನಕಮ್ಮ ಕಡೆ ಹೋಗೋದು, ಕಂಟ್ರಿ ಹೊಡೆಯೋದ. ಈಗ ಹಂಗಿಲ್ಲ, ಟೇಲರ್ ನಾರ ಕಡೆ ಹೋಗೋದು, ಓಟಿ ಕುಡಿಯವನು BP ಕೇಳತಾನ, BP ಕುಡಿಯವ IB ಕೇಳತಾನ. ಅದ್ರಾಗನ ನಮ್ ಗಾಡಿ ಮನೆ ಅರ್ಜುನ್ ಬಂದ ಹೋದಿದ್ರ 4 ಮಂದಿ ಫಿಕ್ಸ.
ಯಾಕ ಹೆಸರು ಹೇಳು.
ಹೆಸರು ಹೇಳಂಗಿಲ್ಲ.
ನೀ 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 ಖರೆ ಖರೆ ಗಣಮಗಾಗಿದ್ರೆ ಹೆಸರು ಹೇಳ್ತೀನಿ.
ಏ ಹೆಸರು ಹೇಳಿದ್ರ ನಾಳೆ ನನಗೂ ನಿನಗೂ ರೈತ.
ಯಾಕಪ್ಪ?
ಅವ ಅರ್ಜುನ್ ಹಂಗದನವ.
ನಾ ಗಪ್ಚುಪ್ ಮಾರಿ ಮುಚ್ಕೊಂಡು ಗದಗಿನ ಬಸ್ ಹತ್ತಿ ಬಿಡ್ತೀನಿ.
ಏ ಗದಿಗಿನ ಟಿಕೆಟ ಪುಕ್ಕಟ ತಾಯಿ, ಇಲ್ಲಿಗ ಆಧಾರ್ ಕಾರ್ಡ್ ತಂದೇನಿಲ್ಲ.
ನಿನ್ನ ಹಿಡ್ಕೊಂಡು ಬಹು ಕನಸ್ಲಿ ಅವ. ತಂದೇನಿ ಅಪ್ಪ.
ಹೌದಪ್ಪ
ನಾ ಆಧಾರ್ ಕಾರ್ಡ್ ತಂದಿಲ್ಲ ಅಂದ್ರೆ ನಮ್ಮ ಮಾಸ್ತರ್ ರೊಕ್ಕ ಕೊಡ್ತೇನೆ, ಕೊಡ್ತೀರಿಲ್ರಿ? ನಮ್ಮ ಮಾಸ್ತರ್ ದೇವ್ರವ, ನನ್ನ ಮನಸ್ಸಿಗೆ ಎದ್ದು ಬಿಟ್ಟಾನ.
ಮಾಸ್ತರ್ ಅದಕ್ಕ ಮಾಸ್ತರ ಚೊಕ್ಕ ಒಂದು ಮಾತು ಹೇಳ್ತೇನೆ ಕೇಳ್ರಿ.
ಹೇಳ.
ಊಡ ಹುಡುಗರಿಗೆ ನಂಬ್ರಿ, ಆದ್ರ ಹುಡುಗಿಯರ್ನ ಮಾತ್ರ ನಂಬಕ್ ಹೋಗ್ಬೇಡ್ರಿ.
ಹೆಂಗ ಹೇಳಬ್ಯಾಡ ನೀನ.
ಹುಡುಗಿಯರಿಗೆ ಕರೆಕ್ಟ್ 9 ತೂತಿಗೆ ಒಂದೊಂದು ಚಟ ಇರ್ತಾವ್ರಿ, ಆದ್ರ ಹುಡುಗರಿಗೆ ಇರಂಗಿಲ್ಲ.
ಆಪರೇಷನ್
ಯಾಕೆ ಹೇಳ್ರಿ? ಆ ಹುಡುಗರ ಹೇಳ್ಬಿಡ್ತಾವ, ನಾ ಅದ್ ಮಾಡೀನಿ, ನಾ ಇದ್ ಮಾಡೀನಿ, ಹಂಗ ಮಾಡೀನಿ. ಹುಡುಗಿಯರ್ ಹೇಳ್ತಾರೇನ್ರಿ? ಶಿವಾಜಿ ಕಾಲೇಜ್ ಬಿಡ್ತು ಡೈರೆಕ್ಟ್ ಕಿಲ್ಲಾ ಗಾರ್ಡನ, ಕಿಲ್ಲಾ ಗಾರ್ಡನ್ ಕೈಯಸ ಎವ್ಳು ರಾಸ್ತ
ನಿಮ್ಮಂತ ಹೋಗಿ ನಿಲ್ತೀರಲ್ಲಿ.
ಆಪರೇಷನ್ ಆಗೈತೇನ್ರಿ?
ಎಲ್ಲದಪ್ಪ?
ಲೌಕರ್ ಏಕೆ ಕಿಲ್ಲಾ ಗಾರ್ಡನ್ ಅಂದ್ರ ಚಾಲೂನ ಆತ.
ನನಗೆ ಗೊತ್ತಿಲ್ಲ, ಮೂರ್ ಗಾರ್ಡನ್ ಇವತ್ತು ಬಂದೀನಿ.
ಇಲ್ಲೇ ಹುಂಚಾಣ ಬಟ್ಟಿಗೆ ಓಡ್ಲತ್ ನೋಡಂತ ಹೆಂಗೈತೆ.
ನೀ ಬೇಡ, ಅವನ್ ಜೊತೆ ಹೋಗ್ತೀನಿ.
ಏ ನೀನ್ ಅವನ ಅವ ಮತ್ ಬೇಬೇಟಿ ಅವ.
ಇವ ಅಲ್ಲೋ, ಅವ ಕುಸ್ತಿ ಮಾಮ.
ಏ ಸ್ವಾಮಿಯೇ ಶರಣಮಯ್ಯಪ್ಪ.
ಯಾರು ಹೇಳಿ ಇಲ್ಲಿ ಕುಂತಲ್ಲಿ? ಯಾರು ಹೇಳು? ಕರೆಕ್ಟಾಗಿ ಹೇಳ ತೋರಿಸಿ.
ಈ ಕಡೆ ಬಾ ನೋಡ ಅವರ
ಅಯ್ಯ ಚಂದದ ನಾಳೆ.
ಮೊದ್ಲ ಇಂಡಿಯನ್ ಆರ್ಮಿ ರಿಟೈರ್ಡ್ ಅದ.
ಅವ್ವ
ಎಲ್ಲಾರ್ ಕಡೆ ಸಿಕ್ಕರು ಅವ್ರ ಕೈಯಾಗ ಸಿಗಾಕೋಬೇಡ.
ಒಲ್ಲ ಚಂದ ಕಂಡು ಬಿಟ್ಟ ನನಗ.
ಯಾಕ
ನಾ ನಿಮ್ ಬ್ಯಾನರ್ ಅವತ್ ನೋಡಿದ್ದೆ.
ಅಣ್ಣ ಅವ್ರದಿಂತ್ರ ನಮ್ಮ ಅಕ್ಕ ಬಂದಳು. ಮೊದ್ಲ ಮುಡವಾಡ ಜಾತ್ರೆ ಬರತೈತಿ.
ಯವ್ವ ನನಗ ಸೌತದಾಳ,
ಅಣ್ಣಗನು ನನಗೂ ಮತ್ ನಿನಗೂ ಹೌದಾ?
ನನಗ ಸೌತದಾಳನು,
ಕೈಯ ಕೊಡ ಬೈರ್.
ನನಗ ಸೌತದಾಳನು, ನನಗ ಸೌತದಾಳ, ನನಗ ಹರ್ಟ್ ಮಾಡಿದ್ಯಪ್ಪ.
ಹೌದಾ?
ನೀ ಹೋಗಿ ಜಲ್ದಿ ಮನಿ ಬೇಡ.
ಅದಕ್ಕ ನನಗ್ ಬಿಟ್ಟಾರ ನಿಂಗ.
ನಾ ಒಬ್ಬಾಕಿ ಬರ್ಲ್ಯಾ?
ನನಗೊಂದು ಕೊಡ್ತೀಯನ? ಅವ್ರು ಕೊಡಬೇಡ.
ಅಯ್ಯಯ್ಯೋ ದೇವ್ರ ಕುಂತ ಕುಂತದಪ್ಪ ಮನುಷ್ಯ ಇದು. ಎಲ್ಲಿ ಯಾರಿಗೆ ಎತ್ತೋಗದಿದ್ದೀನಿ? ಹಿಂಗ ಕುಂತ ಎತ್ತೋಗದೇನು?
ಏ ಹುಡುಗಿ, ಅವ್ರ ಬಗ್ಗೆ ಒಂದು ಕವನ ಹೇಳ್ತೀನಿ ಕೇಳ.
ಹೇಳು.
ನೂರ್ನ್ಯಾಗ ಒಂದ ನಮ್ಮ ಅಣ್ಣವರ ಮುತ್ತ ರಾಜು ಅಣ್ಣ ಅಂದ್ರ ಅವ್ರ ಬಿಂದ್ ಬೀಳ್ತಾರ 108 ಅಭಿಮಾನಿ ಬಳಗದವ್ರ.
ಹ್ಮ್ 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 ಹ್ಮ್
ರಾಜು ಅಣ್ಣ ಅಂದ್ರ ಅಣ್ಣ ಎವ್ಲಸಿ ಇಲ್ಲ ರಮ್ಮ, ಎಲ್ಲೋ 10 ನಿಮಿಷ ಬಂತಾರ ಅವ್ರ.
ದೊಡ್ಡ
ನೀನ ಮಾಸ್ತರ ಇದ ಹುಡುಗಿ ಬೇಕ್ರಿ ಮುಂದಿನ ನಾಟಕಕ್ಕ ಅಂದ್ರ ಏನ್ ಗ್ಯಾರಂಟಿ ಇಲ್ರಿ ಸಾಹೇಬ್ರ ಅಂತಾರ ಅವ್ರ. ಅವ್ರ ಹಂಗಿಲ್ಲ, ಇವತ್ ಬರ್ತೇನಂದ್ರ ಪಕ್ಕ ಅವ್ರ ಬರಾಕ ಬೇಕ.
ಮಾಮ,
ಏಕ್ ಮಾರ್ದು ತುಕಡ ರಾಜು ಅಣ್ಣನ ಮಾತಂದ್ರ
ನನ್ನ ಮ್ಯಾಲ ನಂಬಿಕೆ ಇಲ್ಲ ನಿನಗ?
ಐತೆ ಖರೆ ಅಷ್ಟ ಒಣಗಿ
ಏನ್ರಪ್ಪ ನನ್ನ ಮ್ಯಾಲ ನಂಬಿಕೆ ಇಲ್ಲ?
ಐತಿ ಇಷ್ಟ ಅವ್ರ ಅಷ್ಟ ನಿನಗೆ.
ಸ್ವಿಚ್ ಆಫ್ ಆಗೈತ ತಂದ್ಯಾಗ? ಅಯ್ಯ ಮಕ್ಕೊಂಡೈತ್ ನಿಮ್ಮೆಲ್ಲಾರ್ದು. ನಿಂದ ಬಾಂಬೆಗಪ್ಪದು ಹಿಂದಿನವ್ರು ಸ್ವಿಚ್ ಆಫ್ ಆಗಿರ್ಯಾ? ಸ್ವಿಚ್ ಆಫ್ ಆಗಿರ್ಯಾ? ಎಲ್ಲಿ ಒಮ್ಮೆ ಓ ಅನ್ರಿ. ಈಗ ಹುರುಪಿಲೆ ಓ ಅಂದ್ರ ನೀವು ನಮ್ಮ ಮಾಮಗಳು.
ಅಲ್ಲಿ ಕೈ ಮಾಡಬೇಡ. ಅಲ್ಲಿ ಮಾಡಿದ್ರೆ ನಮ್ಮ ಎಂ ಪಾಟೀಲ್ ಸರ್ ಅದಾರ, ಅವ್ರು ಒಂದ್ ಹೇಳಕ್ ಬಿಟ್ರು ಬೇಬೇಟಿ ನಮ್ ಶಂಕರ ಬಿಡಂಗಿಲ್ಲ ಗ್ಯಾರಂಟಿನ.
ಇಲ್ಲ ಎಷ್ಟು ಮಂದಿನ ಕಳಿಸ್ತೀವಿ ಊರಾಗ, ಎಲ್ಲಿ ನೋಡಿದ್ರು ನಿಮ್ಮವ್ರ ಅದಾರ ಅಂತೀರಿ.
ಅದ್ ಅವ್ ಶಂಕರ ಹೆಂಗ್ ಬರ್ತೈತಿ?
ಅಲ್ಲ, ನನ್ನ ಕಡೆ ನನಗೆ ಯಾರು ಒಬ್ಬರು ಸಪೋರ್ಟ್ ಮಾಡ್ತೀರಾ? ಯಪ್ಪ ತಂಡ್ಯಾಗ ಮಕ್ಕೊಂಡೈತ್ ನಿಮ್ಮದು.
ಎದಕಾರ ಬಡ್ಕೊಂಡಿ?
ಎಲ್ಲಿ ಬಡ್ಕಳಿ
ನಂದ್ ಎದ್ದೈತಲ್ಲ ಈಗ.
ಎಳ್ನೀರ್ ಅದಾವನ್ರಿ?
ಬ್ಯಾರ ಬ್ಯಾರೆ ಅದಾವ.
ಗದಿಗಿನ ಟಿಕೆಟ ಪುಕಟತ್ತಾ,
ತಾ ಎಲ್ಲಿ ತರ್ಲಿ?
ಗದಗಿನ ಟಿಕೆಟ ಪುಕಟ ಕೊಡಕ ತಲೆ ಕೆಟ್ಟೈತ?
ಯಾಕ
ಒಂದ್ ಒಗೆಯಲ್ಲ
ಇವ ಬರೇ ಹೋಗಿ ಹೋಗಿ ಅಂತಾನಪ್ಪ. ಹೋಗಿ ಇಲ್ಲಿ ಕುಣಿಯಾಕಿದ ನೆಲನ ಗಟ್ಟಿ ಮುಟ್ಟಿಲ್ಲ.
ಐತಿದ ಕಳಗಿನ ಕೊಪ್ಪ ನೆಲ ಇಲ್ಲಿದ.
ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕದವನ ಬೆನ್ನ ಹತ್ತಿ?
ಏನು ಸಂಬಂಧ ಇದು?
ರೊಕ್ಕ ರೊಕ್ಕ ಯಾಕ
ನಮ್ಮ ರಾಜನ ರೊಕ್ಕಿಷ್ಟೊಂದಲ್ಲ, ಅದಕ್ಕೆ ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕದವನ ಬೆನ್ನ ಹತ್ತಿ?
ಹೌದ್ ಮತ್ತ
ಏ ನಿಮ್ ಮೌನ
ಆನಿ ಮಾಡಿ ಹೇಳ್ತಾನೆ ಗೆಳತಿ, ಆನಿ ಮಾಡಿ ಹೇಳ್ತಾನೆ ಗೆಳತಿ, ನಿನ್ನ ಚಾಲಿ ಸುಮಾರೈತಿ.
ಏನಲ್ಲೋ
ಒಬ್ಬಳು ಕೂಡ ಇರು ಚಂದಂಗ,
ಮಾಮಗ ಫಿಕ್ಸ್ ಮುಂಜಾಲಿತನ.
ಇಲ್ಲಂದ್ರೆ ನೀ ನಿಂದಿರ್ತೀವಿ ನಡು ಬೀದ್ಯಾಗ.
ರೊಕ್ಕ ಅಂತ ಯಾಕ ಸತಿ ರೊಕ್ಕದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸತಿ ರೊಕ್ಕದವನ ಬೆನ್ನ ಹತ್ತಿ, ಹಾನಿ ಮಾಡಿ ಹಾನಿ ಮಾಡಿ ಹೆಸರುಗೆತ್ತಿ ನಿನ್ನ ಚಲಿಸು ಮರತಿ.
ಹೇಳಪ್ಪ, ನಿಮ್ಮದೇನು?
ಒಬ್ರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಬೀದ್ಯಾಗ. ಒಬ್ರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಬೀದ್ಯಾಗ. ಸುಮ್ಮನಿದ್ದವನ ತಲೆ ಕೆಡಿಸಿ ಬ್ಯಾರೆ ಜೊತೆ ತಿರ್ಗಾಕತ್ತಿ, ಸುಮ್ಮನಿದ್ದವನ ತಲೆ ಕೆಡಿಸಿ ಬ್ಯಾರೆ ಜೊತೆ ತಿರ್ಗಾಕತ್ತಿ, ನನಗ ಉಗ್ಗಿದಂಗ ಗೆಳತಿ, ನನಗ ಉಗ್ಗಿದಂಗ ಗೆಳತಿ, ಅವನಿಗೆ ಇಕ್ಕಿ ಹೊಡಿ. ಹೊಂಟಿಯನ್ನ ಅವನ ಕಾರ್ನಾಗ, ಅವನಿಗುಣಿ ಇಟ್ಟಿಯನ್ನ ಹೂವ ಕಿವ್ಯಾಗ. ಹೊಂಟಿಯನ್ನ ಅವನ ಕಾರ್ನಾಗ, ಅವನಿಗುಣಿ ಇಟ್ಟಿಯನ್ನ ಹೂವ ಕಿವ್ಯಾಗ. ರೊಕ್ಕ ಅಂತ ಯಾಕ ಸತಿ ರೊಕ್ಕದವನ ಬೆನ್ನ ಹತ್ತಿ, ರೊಕ್ಕ ಅಂತ ಯಾಕ ಸತಿ ರೊಕ್ಕದವನ ಬೆನ್ನ ಹತ್ತಿ, ಹಾನಿ ಮಾಡಿ ಹಾನಿ ಮಾಡಿ ಹೆಸರುಗೆತ್ತಿ ನಿನ್ನ ಚಲಿಸು ಮರತಿ. ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಬೀದ್ಯಾಗ.
ಇರ್ತೀನಿ ಇರ್ತೀನಿ.
ಒಬ್ಬರು ಕೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದಿರ್ತೀರಿ ನಡು ಬೀದ್ಯಾಗ.
ಏ ಹುಡುಗಿ, ನಮ್ದು ನೋಡ್ ನೋಡ್ ರಾಜು ಮಾಮಾಗಳು ಬ್ಯಾಸರ ಬಂದೈತಿ ಈಗ.
ಹೇಳು. ಹಾ.
ಸ್ವಲ್ಪ ನೋಡ್ಲಿ ಅಲ್ಲ ಅವರು ವಿಲನ್
ನೋಡ್ಲ್ಯಾಳ.
ನೋಡ್ತಾರ ನಡಿ.
ನೋಡ್ಲ್ಯಾಳ ನೋಡ್ಲ್ಯಾಳ. ಹೋಗೋಣ ಹೋಗೋಣ.
ನೋಡ ರೈಟ.
ಬಳಿ ಒಳಗ್ ಹಾಕ್ತೀಯಾ?
ಆ ನಮ್ಮ ದೀಪಕ್ ಹಾಕಿದ್ರ
ನಿನ್ನ ಎತ್ತ ನನಗೆ ಸಪೋರ್ಟ್ ಮಾಡುವಲ್ವ ಯವ್ವ? ಎಷ್ಟು ಎಷ್ಟಿರ್ತೈತಪ್ಪ ಬುಡ್ಕಿನ ಉಚ್ಕೊಂಡೆ ಒಜ್ಜಾಗಿ.
ಕಾಟೆವಾಡಿ ಕುದ್ರಿ, ಕಾಟೆವಾಡಿ ಕುದ್ರಿ
ಅಲ್ಲ, ಬುಡ್ಕಿನ.
ಕಸ ಅಂತ घेऊ शकतो.
ಅದಿತ್ ಮಾಡಕ್ ಹೇಳ್ಕೊಂಡಾರೆ. ನಡಿ ಹೋಗೋಣ.
ಅಲ್ಲ, ಬುಡಕಿಂದ ವಜ್ಜಾಗಿ ಮುಚ್ಕೊಂಡೆ.
ಆಮೇಲೆ ಮತ್ ಬರೋಣ ನಡಿ ಬಂಗಾರ ಗಂಟಿ.